ಡಿಬಾಸ್ ಹಾಗೂ ವಿಜಯಲಕ್ಷ್ಮಿಯವರು ಮಗನನ್ನು ಮುದ್ದಾಗಿ ಸಾಕಿದ್ದಾರೆ. ಆದರೆ ಇಂದು ಫಾದರ್ಸ್ ಡೇ ದಿನದಂದು ಮಗ ಮಾಡಿದ ಕೆಲಸಕ್ಕೆ ಗಂಡ ಹೆಂಡತಿ ಇಬ್ಬರು ಬೇಜಾರಾಗಿದ್ದಾರೆ. ಅದೇನು ನೋಡೋಣ ಬನ್ನಿ. ಇತ್ತೀಚಿನ ದಿನಗಳಲ್ಲಿ ವಿನೀಶ್ ರವರು ಅಪ್ಪನಿಗಾಗಿ ಎಲ್ಲ ಕೆಲಸವನ್ನು ಮಾಡಿಕೊಂಡು ಹಾಗೂ ಅವರ ಫಾರ್ಮ್ ಹೌಸ್ನಲ್ಲಿ ಒಂದು ಎಲ್ಲ ಪ್ರಾಣಿ ಪಕ್ಷಿಗಳನ್ನು ಸಾಕಿಕೊಂಡಿದ್ದರು. ಹಾಗಾಗಿ ಎಲ್ಲರೂ ಖುಷಿ ಪಡುತ್ತಿದ್ದರು. ಇತ್ತೀಚಿನ ದಿನಗಳಲ್ಲಿ ಅವರು ಡಿಬಾಸ್ ರವರು ಪ್ರಾಣಿ ಪಕ್ಷಿ ಸಾಕುವುದರಲ್ಲಿ ಥೇಟ್ ಅಪ್ಪನ ಥರನೇ, ಅಪ್ಪನಿಗಿಂತ ಹೆಚ್ಚಾಗಿ ಅವರು ಬೀದಿ ನಾಯಿಗಳು 100 ಬೀದಿ ನಾಯಿಗಳನ್ನು ದತ್ತು ತೆಗೆದುಕೊಂಡು ಸಾಕುತ್ತೇನೆ ಎಂದು ವಿನೀಶ್ ರವರು ಮಾಡಿದ ಕೆಲಸಕ್ಕೆ ತಂದೆಗೆ ತಕ್ಕ ಮಗ ಎಂದು ವಿಜಯಲಕ್ಷ್ಮಿ ಹಾಗೂ ದರ್ಶನ್ ರವರು ಕಣ್ಣೀರಿಟ್ಟಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಬಾತುಕೋಳಿಗಳನ್ನು ಸಾಕಿಕೊಂಡು ವಿಜಯಲಕ್ಷ್ಮಿ ಅವರಿಗೆ ಸಂಕಟ ಎದುರಾಗಿತ್ತು. ಅದರಿಂದ ಅವರು ರಿಲೀಫ್ ಆಗಿದ್ದಾರೆ. ಆದರೆ ಮಗನಿಗಿರುವ ಒಳ್ಳೆಯ ಬುದ್ಧಿಯನ್ನು ನೋಡಿ ಎಲ್ಲರೂ ಭೇಷ್ ಎಂದು ಹೇಳಿದ್ದಾರೆ. ಹಾಗಾಗಿ ವಿನೀಶ್ ಹಾಗೂ ಗಂಡ ಹೆಂಡತಿ ಎಲ್ಲರೂ ಚೆನ್ನಾಗಿರಬೇಕೆಂದು ಆಶಿಸುತ್ತೇವೆ. ಥೇಟ್ ಅಪ್ಪನಾಗೆ ಅಪ್ಪನ ಬುದ್ಧಿ ಎಲ್ಲೂ ಹೋಗುತ್ತದೆ, ಅಪ್ಪನ ರಕ್ತವೇ. ಹಾಗಾಗಿ ಮಗನ ಬುದ್ಧಿ ಎಲ್ಲರನ್ನು ಮೆಚ್ಚಿಕೊಂಡಿದ್ದಾರೆ. ಹೀಗೆ ಒಳ್ಳೆಯ ಕೆಲಸವನ್ನು ಆಗಾಗ ಮಾಡುತ್ತಿರುತ್ತಾರೆ. ಇದನ್ನು ಕಂಡು ಫ್ಯಾನ್ಸ್ ಫುಲ್ ಖುಷಿಯಾಗಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ವಿಜಯಲಕ್ಷ್ಮಿ ಮುಂದೆಯೇ ಕುದುರೆ ಗಾಡಿಯನ್ನು ಓಡಿಸಿಕೊಂಡು ಮೆಚ್ಚುಗೆಯನ್ನು ತೆಗೆದುಕೊಂಡ ಮಗ. ಡಿಬಾಸ್ ಮಗ ವಿನೀಶ್ ಬಗ್ಗೆ ಏನೆನಿಸುತ್ತದೆ ಕಾಮೆಂಟ್ ಮಾಡಿ ತಿಳಿಸಿ. ಜೈ ಡಿಬಾಸ್. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.